ಬೆಂಗಳೂರು ಜಿಲ್ಲೆ ಮಾದನಾಯಕನಹಳ್ಳಿ ದಾಸನಪುರ ಹೋಬಳಿ ನಗರೂರು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠ ಶ್ರೀ ಶ್ರೀ ಪುಣ್ಯಾನಂದಪುರಿ ಸ್ವಾಮೀಜಿಗಳ ಎರಡನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ನೂತನ ಶಾಲಾ ಕಟ್ಟಡ ಉದ್ಘಾಟನೆ, ಗಾಣಿಗರ ಹಬ್ಬ ಹಾಗೂ ಸ್ಮರಣ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ರಾಜ್ಯ ಸರ್ಕಾರದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ರವರು, ಸಚಿವರಾದ ಎಚ್.ಕೆ. ಪಾಟೀಲ್ ಹಾಗೂ ಶ್ರೀ ಶ್ರೀ ಪುಣ್ಯಾನಂದಪುರಿ ಸ್ವಾಮೀಜಿಗಳು ಹಾಗೂ ಟ್ರಸ್ಟಿನ ಪದಾಧಿಕಾರಿಗಳು, ಸಮುದಾಯದ ಮುಖಂಡರ ಉಪಸ್ಥಿತಿಯಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ರವರು ಮಾತನಾಡಿ, ಗಾಣಿಗರ ಸಮುದಾಯದ ಅಭಿವೃದ್ಧಿಗೆ ನಿಗಮ ಸ್ಥಾಪನೆ ಮತ್ತು ಕ್ಷೇಮಾಭಿವೃದ್ಧಿಗೆ ಸದಾ ಬೆಂಬಲಕ್ಕೆ ಇರುತ್ತೇವೆ ಎಂದು ನುಡಿದರು. ವೇದಿಕೆಯಲ್ಲಿ ಸಮುದಾಯದ ಮುಖಂಡರಾದ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್, ಜಿಲ್ಲಾಧಿಕಾರಿ ಬೆಂಗಳೂರು ನಾಗರಾಜ್, ಡಾಕ್ಟರ್ ಬಿವಿ ವಸಂತಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕೋಲಾರ ಬಿಎಸ್ ಅಮರ್ನಾಥ್ ಹಾಗೂ ಚಿಕ್ಕಬಳ್ಳಾಪುರ ತೈರಸಂದ್ರ ಬಿಜಿ ವಿಜಯಕುಮಾರ್, ಅಖಿಲ ಕರ್ನಾಟಕ ಗಾಣಿಗರ ಸಂಘದ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಎಂಆರ್ ರಾಜಶೇಖರ್ ಹಾಗೂ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಬಿವಿ ನರಸಿಂಹಯ್ಯ ಹಾಗೂ ಇತರೆ ರಾಜ್ಯದ ವಿವಿಧ ಜಿಲ್ಲೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸಾವಿರಾರು ಗಾಣಿಗರ ಸಮುದಾಯದ ಬಾಂಧವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲ್ಲ ಹಿರಿಯರೇ, ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮದ ಮಿತ್ರರೇ, ಇವತ್ತು ಈ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನ ನಾವು ನೋಡ್ತಾ ಇದ್ದೀವಿ, ಭಾಗವಹಿಸ್ತಾ ಇದ್ದೀವಿ. ಇಲ್ಲಿ ಏನು ನಮ್ಮ ಗಾಣಿಗ ಸಮಾಜ ಇದೆ, ಆ ಸಮಾಜದ ಒಂದು ಬೆಳವಣಿಗೆಯ ಮತ್ತು ಇವತ್ತಿನ ಜಗತ್ತಿನಲ್ಲಿ, ಇವತ್ತಿನ ಸನ್ನಿವೇಶದಲ್ಲಿ ಗಾಣಿಗ ಸಮಾಜ ತನ್ನ ಒಂದು ನ್ಯಾಯಕ್ಕೋಸ್ಕರ ಮತ್ತು ಇವತ್ತಿನ ಒಂದು ಸ್ಪರ್ಧಾತ್ಮಕವಾದಂತಹ ಜಗತ್ತಿನಲ್ಲಿ ಗಾಣಿಗ ಸಮಾಜ ಧ್ವನಿಯನ್ನ ಎಲ್ರಿಗೂ ಕೂಡ ಮುಟ್ತಕ್ಕಂಥದ್ದಕ್ಕೆ ಒಂದು ವೇದಿಕೆ ಇವತ್ತು ಸಜ್ಜಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂತ ಒಂದು ಅತ್ಯಂತ ಒಂದು ರಚನಾತ್ಮಕವಾದಂತಹ ವಾತಾವರಣ ನಿರ್ಮಾಣ.
ಇದು ಬಹಳ ಸಂತೋಷದ ವಿಷಯ. ಯಾಕೆಂದ್ರೆ ಗಾಣಿಗ ಸಮಾಜ ಒಂದು ಸಣ್ಣ ಸಮಾಜ ಸಂಖ್ಯೆಯಲ್ಲಿ, ಮತ್ತು ತಮ್ಮ ಮೂಲ ವೃತ್ತಿ ಏನಿತ್ತು, ಏನು ಆ ಗಾಣವನ್ನ ಬಳಸಿ ಎಣ್ಣೆಯನ್ನ ತಯಾರು ಮಾಡ್ತಕ್ಕಂಥದ್ದು, ಆ ಮೂಲ ವೃತ್ತಿ ಇವತ್ತು ಬಹುತೇಕ ಯಾರು ಕೂಡ ಆ ವೃತ್ತಿಯಲ್ಲಿ ಇಲ್ಲ. ಎಲ್ಲ ಬೇರೆ ಬೇರೆ ಕಸಬುಗಳಿಗೆ ಹೋಗ್ತಕ್ಕಂಥದ್ದು, ಅದು ಅನಿವಾರ್ಯ. ಆದರೆ ಈ ಸಣ್ಣ ಸಮಾಜಕ್ಕೆ ಒಂದು ಸ್ಪಷ್ಟವಾದಂತ ಒಂದು ಅವರ ಒಂದು ವಿಷಯಗಳಿಗೆ, ಅವರ ಸಮಸ್ಯೆಗಳಿಗೆ ಸ್ಪಂದನೆ ಆಗ್ತಕ್ಕಂಥದ್ದಕ್ಕೆ ಸಂಸ್ಥೆಗಳು. ಯಾಕಂದ್ರೆ ಯಾರೇ ಒಬ್ರು ನಾವು ಏನಾದರೂ ಮಾತನಾಡಿದಾಗ ಅಥವಾ ಅದರ ಬಗ್ಗೆ ಹೋರಾಟ ಮಾಡಿದಾಗ ಒಬ್ಬರಿಂದ ಎಷ್ಟು ಮಾಡೋಕ್ಕೆ ಸಾಧ್ಯ? ಒಂದು ಉನ್ನತ ಮಟ್ಟಕ್ಕೆ ಹೋಗ್ಬೋದು, ಅಂತ ಅಧಿಕಾರ ಸ್ಥಾನದಲ್ಲಿ ಇರ್ಬೋದು. ಆದರೆ ಒಬ್ಬರ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ? ಅದು ಒಬ್ಬರಿಂದ ನಾವು ಹೆಚ್ಚು ಮಾಡಿದಾಗ ಅದರ ಶಕ್ತಿ ಇನ್ನೂ ಅದು ದ್ವಿಗುಣ ಆಗೋದಿಲ್ಲ. 1 + 1 2 ಆಗೋದಿಲ್ಲ. 1 + 1 ಆ ಸಂಖ್ಯೆ ಮ್ಯಾಥಮೆಟಿಕ್ಸ್ ಅಲ್ಲಿ ಎರಡು ಇರ್ಬೋದು, ಆದರೆ 1 + 1 ಈ ರೀತಿಯಾದಂಥ ಒಂದು ಶಕ್ತಿ ಕೂಡಿದಾಗ ಅದು 3 ಆಗ್ಬೋದು, 10 ಆಗ್ಬೋದು, 100 ಆಗ್ಬೋದು. ಇವತ್ತು 1 + 1 ಅಲ್ಲ, ಇಲ್ಲಿ ಸಾವಿರಾರು ಜನ ಸೇರಿದ್ದಾರೆ. ಈ ಸಾವಿರಾರು ಜನ ಶಕ್ತಿ ಇವತ್ತು ಅದು ನಾವು ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ, ಲೆಕ್ಕಾಚಾರ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಸಾವಿರಾರು ಜನ ಶಕ್ತಿ ಅದು ಬಹಳ ದೊಡ್ಡ ಪ್ರಭಾವ ಬೀರುವಂಥದ್ದಕ್ಕೆ ಸಾಧ್ಯ ಆಗ್ತದೆ. ಇದೊಂಥರ ಎಕ್ಸ್ಪೊನೆನ್ಷಿಯಲ್ ಸ್ಟ್ರೆಂತ್ ಅಂತ ಹೇಳ್ಬೋದು. ಆ ಒಂದು ಶಕ್ತಿಯನ್ನ ಪಡ್ಕೊಳ್ಳೋದು ಬಹಳ ಮುಖ್ಯ. ಅದು ಬಹಳ ಅತ್ಯಂತ ಅಗತ್ಯ ಇರುವಂಥದ್ದು. ಇವತ್ತು ಏನೇ ಮಾಡಬೇಕು ಅಂತ ಹೇಳಿದ್ರೆ ಒಂದು ಸಂಸ್ಥೆಯನ್ನ ಕಟ್ಟಬೇಕು, ಒಂದು ಶಾಲೆಯನ್ನು ಕಟ್ಟಬೇಕು, ಒಂದು ವಿದ್ಯಾಲಯನ ಕಟ್ಟಬೇಕು, ಹಾಸ್ಟೆಲ್ ಅನ್ನು ಕಟ್ಟಬೇಕು, ಅನಾಥಾಲಯ ಕಟ್ಟಬೇಕು. ಆಗ್ಬೇಕಾದ್ರೆ ಮಾಡಿದಾಗ, ಆದ್ರೆ ಎಲ್ಲರೂ ಕೂಡ ಸೇರೋದಕ್ಕೆ, ಮಾಡೋದಕ್ಕೆ ಅದಕ್ಕೊಂದು ಅವಕಾಶ ಬೇಕಾಗಿತ್ತು. ಆ ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು ಯಾರಂತ ಹೇಳಿದ್ರೆ ಇವತ್ತು ಪೂಜ್ಯ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಗಳು ಪೂರ್ವಾಶ್ರಮದಲ್ಲಿ ದಿವ್ಯ ಗುರುಸ್ವಾಮಿಯಾಗಿ ಇವತ್ತು ಆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರು ನನಗೆ ಬಹಳ ನನ್ನ ಚಿಕ್ಕ ವಯಸ್ಸಿನಿಂದಲೇ ನನಗೆ ಗೊತ್ತು. 40 ವರ್ಷಕ್ಕಿಂತ ಹೆಚ್ಚು ನನಗೆ ಅವರ ಒಂದು ಪರಿಚಯ ಇದೆ. ನನಗೀಗ 55 ವರ್ಷ, ಅಂದ್ರೆ 40 ಬಹುಶಃ 12-13 ವರ್ಷ ಕೇಳಿದ್ರೆ ಅವರ ಪರಿಚಯ. ನನ್ನ ತಂದೆಯವರಲ್ಲಿ ಬಹಳ ಆತ್ಮೀಯರಾಗಿದ್ದರು ಮತ್ತು ನನ್ನ ತಂದೆಯವರ ಕಷ್ಟ ಕಾಲದಲ್ಲೂ ಕೂಡ ಅತ್ಯಂತ ಪ್ರಾಮಾಣಿಕತೆ ಇದ್ದಂಥ, ನಿಷ್ಠೆಯಿಂದ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ BJ ಪುಟ್ಟಸ್ವಾಮಿ ಅವರು, ಕೂಡಲ ಸಂಗಮದ BJ Puttaswamy ಅವರು. ಯಾವತ್ತೂ ಕೈ ಬಿಡಲಿಲ್ಲ. ಅಂದ್ರೆ ಆ ನಿಷ್ಠೆ, ಆ ಪ್ರಾಮಾಣಿಕತೆ, ಆ ಬದ್ಧತೆ ಅವರಲ್ಲಿ ಇತ್ತು. ಅವರ ಒಂದು ವಿಧಾನ ಪರಿಷತ್ ಸದಸ್ಯರಾಗ್ತಕ್ಕಂಥ ಅವಕಾಶ ಅದು ಸುಮ್ಮನೆ ಆಗಲಿಲ್ಲ. ಅದು ಹೇಳ್ಬೋದು, ಅವರು ನಮ್ಮ ತಂದೆಯವ್ರನ್ನ ಭೇಟಿಯಾದರು, ಅಲ್ಲಿ ಕಚೇರಿಗೆ ಬಂದಿದ್ರು, ಅವರನ್ನೇ ಅವ್ರನ್ನ ಮಾಡಿದ್ರು ಅಂತ. ಆದರೆ ಅವರಲ್ಲಿ ಏನೋ ಒಂದು ಗುಣ ಇತ್ತು, ಏನೋ ಒಂದು ಪ್ರತಿಭೆ ಇತ್ತು. ಅವರ ಕಮಿಟ್ಮೆಂಟ್ ಅನ್ನು ನೋಡಿ ಈ ಒಂದು ಸಣ್ಣ ಸಮಾಜಕ್ಕೆ ಕೊಡಬೇಕು ಅಂತ ತೀರ್ಮಾನ ಮಾಡಬೇಕಾದ್ರೆ ಏನೋ ಒಂದು ಕಾರಣ ಬೇಕಲ್ಲ, ಸುಮ್ಮನೆ ಯಾರಿಗೋ MLC ಮಾಡ್ಬಿಟ್ಟಿಲ್ಲ ತಾನೆ. ಅವರ ಒಂದು ಏನು ಬುದ್ಧಿವಂತಿಕೆ, ಪ್ರತಿಭೆ, ಮಾತನಾಡ್ತಕ್ಕಂಥ ಅವರ ಕ್ಷಮತೆ ಏನಿತ್ತು ಎಲ್ಲವೂ ಕೂಡ ಆಕರ್ಷಿಸಿ ಅವತ್ತಿನ ದಿವಸ ಅವರಿಗೆ ಆ ಒಂದು ಏನು ಅಧಿಕಾರದಲ್ಲಿ ಸರ್ಕಾರದಲ್ಲಿ ಭಾಗವಹಿಸುವಂತ ಒಂದು ಅವಕಾಶ, ಆ ದ್ವಾರ ಅವರಿಗೆ ಓಪನ್ ಆಯಿತು. ಅದನ್ನ ಅವ್ರು ಉಪಯೋಗಿಸ್ಕೊಂಡ್ರು. ಅನೇಕ ಜನ ಅವಕಾಶಗಳು ಸಿಕ್ಕುತ್ತೆ, ಸಿಕ್ಕಿದಾಗ ಆ ಅವಕಾಶಗಳನ್ನ ಯಾವ ರೀತಿಯಾಗಿ ಉಪಯೋಗ ಮಾಡಿಕೊಡ್ತಾರೆ ಅದು ಕೂಡ ಅಷ್ಟೇ ಮುಖ್ಯ. ಅವಕಾಶ ಬರ್ತದೆ, ಉಪಯೋಗ ಮಾಡ್ಕೊಳ್ಳಿದ್ರೆ ಅವಕಾಶ ಹೊರಟೋಗ್ತದೆ, ಪ್ರಯೋಜನ ಆಗೋದಿಲ್ಲ. ಆದರೆ BJ Puttaswamy ಅವರು ಬಹಳ ಒಂದು ನಮ್ಮ ಪಕ್ಷದಲ್ಲೂ ಇದ್ರು. ಆ ನಮ್ಮ ಪಕ್ಷದಲ್ಲಿದ್ದಾಗ ಅನೇಕ ಎಲ್ಲ ವಿಷಯಗಳನ್ನು ಕೂಡ ಬಹಳ ಒಂದು ಯಾವುದೇ ಎದೆಗುಂದದೆ ಧೈರ್ಯವಾಗಿ ಮಾತನಾಡಿ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ತದನಂತರ ಅವರು ಬೇರೆ ಭಾರತೀಯ ಜನತಾ ಪಕ್ಷ ಕೂಡ ಹೋದ್ರು. ಆದರೆ ಅವ್ರ ಉದ್ದೇಶ ಒಂದೇ ಆಗಿತ್ತು. ಪಕ್ಷ ಕಾಂಗ್ರೆಸ್ ಆಗಿರ್ಬೋದು, ನಮ್ಮ ತಂದೆಯವ್ರ ಜೊತೆ ಆಗಿರ್ಬೋದು, ನಂತರ ಯಡಿಯೂರಪ್ಪನ ಜೊತೆನೂ ಕೂಡ ಇದ್ರು. ಆದರೆ ಅವರ ಉದ್ದೇಶ ಒಂದೇ ಆಗಿತ್ತು. ಆ ಉದ್ದೇಶ ಏನಂತ ಹೇಳಿದ್ರೆ ಗಾಣಿಗ ಸಮಾಜದ ಏಳಿಗೆ, ಗಾಣಿಗ ಸಮಾಜದ ಬೆಳವಣಿಗೆ ಆಗಬೇಕು. ಆ ಉದ್ದೇಶಕ್ಕೋಸ್ಕರ ಯಾರು ಸಹಕಾರ ಕೊಡ್ತಾರೆ ಅವ್ರ ಜೊತೆಗೆ ಹೋದ್ರು. ನಾನು ಅದು ತಪ್ಪಂತ ಹೇಳಕ್ ಆಗೋದಿಲ್ಲ. ಇವತ್ತು ಅದೆಲ್ಲ ಅವರ ಒಂದು ಆ ಕೆಲಸ ಕಾರ್ಯಗಳನ್ನು ನೋಡಿ ಇವತ್ತು ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ಬೆಂಬಲ ಕೊಟ್ಟು ಈ ಜಾಗವನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಸ್ಮರಣೆ ಮಾಡಬೇಕು. ಇವತ್ತು ಈ ಜಾಗ ಸಿಗಬೇಕಾದ್ರೆ ಇದು ಅವರ ಪ್ರಯತ್ನ ಇದೆ ಮತ್ತು ಅವರ ಕಮಿಟ್ಮೆಂಟ್ ಇದೆ. ಇವತ್ತು ಆ ಒಂದು ಅವಕಾಶ ಏನ್ ಬಂದಿದೆ, ಇದು ಇವತ್ತಿನ ದಿವಸ ಫಲಪ್ರದ ಇನ್ನೂ ಹೆಚ್ಚಾಗಿ ಆಗಬೇಕು. ಈ ಒಂದು ಜಾಗದ ಇಲ್ಲಿ ಏನ್ ಸಿಕ್ಕಿದೆ, ಇದರ ಮುಖಾಂತರ ಏನು ಒಂದು ಮಠದ ಸ್ಥಾಪನೆ ಆಗಿದೆ. ಇವತ್ತು ಮಠಗಳ ಸ್ಥಾಪನೆ ಆಗ್ತಾ ಇರ್ತಕ್ಕಂಥದ್ದು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಒಂದ್ ಕಡೆ ಇದು ಆಧ್ಯಾತ್ಮಿಕವಾದಂತಹ ರೀತಿಯಾಗಿ ಸೇರೋದಕ್ಕೂ ಕೂಡ ಅವಕಾಶ, ಆದರೆ ಆಧ್ಯಾತ್ಮದ ಆ ಸಮಾಜಕ್ಕೆ ಒಂದು ಸ್ಫೂರ್ತಿ ಬೇಕಲ್ಲ, ಯಾವುದೇ ಒಂದು ಸಮಾಜಕ್ಕೆ ಸ್ಫೂರ್ತಿ ಬೇಕು. ಈಗ ಬೇರೆ ನೀವು ನೋಡ್ತಾ ಇರ್ತೀರ, ಬೇರೆಯವರೆಲ್ಲ ಒಕ್ಕಲಿಗ ಸಮಾಜದವ್ರದ್ದು, ಲಿಂಗಾಯತ ಸಮಾಜದವ್ರದ್ದು, ಕುರುಬರ ಸಮಾಜದವ್ರದ್ದು, ಇನ್ನೊಬ್ಬರ ಸಮಾಜದವ್ರದ್ದು, ಅವ್ರ ಮಠಗಳು, ಅವರ ಸ್ವಾಮೀಜಿಗಳು, ಅವರ ವೈಭವ. ನಿಮ್ಗೆ ಎಲ್ಲೋ ಕಡೆ ಅನಿಸ್ತಾ ಇರ್ತದೆ, ಎಲ್ಲಪ್ಪ ನಾವೆಲ್ಲಿದ್ದೀವಿ, ನಮ್ಮನ್ನು ಯಾರು ನೋಡ್ತಾ ಇದ್ದಾರೆ, ನಮ್ಮ ಕಡೆ ಯಾರಿದ್ದಾರೆ. ನಮ್ಮ ಬ್ರಾಹ್ಮಣ ಸಮಾಜದವರು ಕೂಡ ಅನೇಕ ಗುರುಗಳೆಲ್ಲ ಇದ್ದಾರೆ, ಅವರನ್ನು ನೋಡ್ತಾ ಇರ್ತೀರ. ಆದರೆ ಎಲ್ಲೋ ಒಂದ್ ಕಡೆ ನಿಮ್ಮ ಸ್ವಂತಿಕೆ ಇರೋದಿಲ್ಲ ಅದರಲ್ಲಿ. ಇದು ನಮ್ದು ಅಂತ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಎಷ್ಟೇ ನಾವು ಉದಾರವಾಗಿ ಯೋಚನೆ ಮಾಡ್ಬೋದು. ಇವತ್ತು ನಮ್ಮ ಸಂವಿಧಾನ ಇದೆ, ಪ್ರಜಾಪ್ರಭುತ್ವ ಇದೆ, ಉದಾರವಾಗಿ ನಾವು ಚಿಂತನೆ ಮಾಡಬೇಕು, ಜಾತ್ಯತೀತ ವ್ಯವಸ್ಥೆ ಇವೆಲ್ಲ ಇದೆ, ಇರ್ಬೇಕು. ಅಂತಿಮವಾಗಿ ನಾವು ಒಂದು ಜಾತ್ಯತೀತ ವ್ಯವಸ್ಥೆಗೆ ಹೋಗ್ಬೇಕು. ಆದ್ರೆ ಅದು ಇನ್ನೂ ಆ ಒಂದು ದಡಕ್ಕೆ ಇನ್ನೂ ನಾವು ಮುಟ್ಟಿಲ್ಲ. ಇನ್ನು ನಾವು ಆ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ, ಎಲ್ಲರೂ ಒಂದೇ, ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ನೋಡ್ತಕ್ಕಂಥದ್ದಕ್ಕೆ ಅದು ಅಂತಿಮವಾಗಿ ನಾವು ಅಲ್ಲಿ ಮುಟ್ಟಬೇಕು. ಆದ್ರೆ ಅದು ಇವತ್ತು ನಾಳೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಅಲ್ಲಿವರೆಗೂ ನಮ್ಮ ಒಂದು ಇದು ನಮ್ಮದು ಅಂತ ನಿಮಗೆ ಒಂದು ಹೆಮ್ಮೆ ಆಗುವಂಥದ್ದು, ನಿಮಗೆ ಒಂದು ಗೌರವ ಬರುವಂಥದ್ದು, ನಿಮಗೆ ಖುಷಿ ಆಗುವಂಥ ರೀತಿಯಲ್ಲಿ ಆಗ್ಬೇಕಲ್ಲ. ಇವತ್ತು ಅದಕ್ಕೋಸ್ಕರನೇ ಇವತ್ತು ಅನೇಕ ಸಣ್ಣ ಸಣ್ಣ ಸಮಾಜಗಳು ಮಠಗಳು ಕಟ್ತಾ ಇದ್ದಾರೆ. ಕೆಲವು ಜನ ಟೀಕೆ ಮಾಡ್ತಾರೆ, ಏನಪ್ಪ ಸ್ವಾಮೀಜಿಗಳ ಮಾಡ್ತಾ ಇದ್ದಾರೆ, ಮಠಗಳು ಕಟ್ತಾ ಇದ್ದಾರೆ, ಇದರಿಂದ ಏನು ಅಂತ. ಆದ್ರೆ ಖಂಡಿತವಾಗಿಯೂ ಇದು ಕೇವಲ ಆಧ್ಯಾತ್ಮಿಕತೆಗೆ ಒಂದೇ ಅಲ್ಲ, ಆ ಸಮಾಜದ ಬೆಳವಣಿಗೆಗೂ ಕೂಡ ಈ ಮಠಗಳು ಇವತ್ತಿನ ದಿವಸ ಅನಿವಾರ್ಯ ಆಗಿದೆ. ಇದನ್ನು ಕಟ್ತಕ್ಕಂಥ ಕೆಲಸದಲ್ಲಿ ಯಾವ ತಪ್ಪು ಕೂಡ ಇಲ್ಲ, ಆಗ್ಬೇಕು. ಇದ್ರ ಮುಖಾಂತರ ಸಮಾಜಕ್ಕೆ ಒಳ್ಳೇದಾಗ್ತಕ್ಕಂಥ ಕೆಲಸಗಳಾಗಬೇಕಿಲ್ಲ. ನನಗೇನ್ ಸಂತೋಷ ಅಂತ ಹೇಳಿದ್ರೆ, ಪೂಜ್ಯ ಪೂರ್ಣಾನಂದಪುರಿ ಸ್ವಾಮೀಜಿಯವರು ಈ ಟ್ರಸ್ಟ್ ಅನ್ನು ಏನ್ ಮಾಡಿದ್ರು, ವಿಶ್ವ ಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್. ಈ ಟ್ರಸ್ಟ್ನಲ್ಲಿ ಅವರ ಕುಟುಂಬದವರನ್ನು ಯಾರನ್ನೂ ಕೂಡ ಸೇರಿಸ್ಕೊಳ್ಳಿಲ್ಲ. ಇದು ಸಮಾಜದವ್ರನ್ನ ಮಾತ್ರ ಸೇರಿಸ್ಕೊಂಡು ಸಮಾಜದ ಬೆಳವಣಿಗೆಗೋಸ್ಕರ. ಅಂದ್ರೆ ಇದು ನಮ್ದಾಗ್ಬಿಡ್ಬೇಕು, ನಮ್ಮವ್ರಿಗೆ ಇಟ್ಕೋಬೇಕು, ನನ್ನಾದ್ಮೇಲೆ ನಮ್ಮ ಕುಟುಂಬದವ್ರು ಬರಬೇಕು, ಆ ಒಂದು ಉದ್ದೇಶ ಇಲ್ವೇ ಇಲ್ಲ. ಸ್ಪಷ್ಟತೆ ಇದೆ, ಬದ್ಧತೆ ಇದೆ ಮತ್ತು ಪ್ರಾಮಾಣಿಕತೆ ಇದೆ. ಇದೆಲ್ಲ ಅವರಲ್ಲಿರುವಂಥ ಪೂರ್ಣಾಶ್ರಮದಲ್ಲೂ ಅದೇ ಗುಣಗಳಿತ್ತು. ಈಗ ಅವರು ದೀಕ್ಷೆ ತಗೊಂಡ ನಂತರ ಇವತ್ತು ಅವರು ಇನ್ನೂ ಅದನ್ನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಖಂಡಿತವಾಗಿಯೂ ಇವತ್ತು ಗಾಣಿಗ ಸಮಾಜದ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ, ನಮ್ಮ ಸರ್ಕಾರ ಇರ್ತದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಸಂಪೂರ್ಣವಾಗಿ ಕೈ ಜೋಡಿಸ್ತಕ್ಕಂಥದ್ದಕ್ಕೆ ನಾವಿದ್ದೀವಿ. ಎಚ್ ಕೆ ಪಾಟೀಲ್ ಸಾಹೇಬ್ ಬಂದಿದ್ದಾರೆ ಇಲ್ಲಿ, ಮುಖ್ಯಮಂತ್ರಿಯವರು ಕೂಡ ಬರಬೇಕಾಗಿತ್ತು. ಆದರೆ ಇವತ್ತು ಕಾರ್ಯ ಒತ್ತಡ ಬಹಳ ಇದೆ. ಈಗ ಅವರು ಕೂಡ ಮಂಗಳೂರು ಬರಬೇಕಾಗಿದೆ, ನಾನು ಅವ್ರ ಜೊತೆಲಿ ಹೋಗ್ಬೇಕಾಗಿದೆ. ಸುಮಾರು ನಮ್ಮ ಇವರು ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಬಂದಿದ್ದಾರೆ ಇವತ್ತು. ಅದರಿಂದ ಅವರು ಆ ಕಾರ್ಯಕ್ರಮ ಇದೆ. ಆದರೆ ಮುಖ್ಯಮಂತ್ರಿ ಕೂಡ ನಾನು ಹೇಳಿದ್ರು, ನೀನು ಹೋಗ್ಬಿಟ್ಟು ಬಾ ಅಂತ ಹೇಳಿದ್ದಾರೆ. ಇವತ್ತು ನಮ್ಮ ಸರ್ಕಾರ ಖಂಡಿತವಾಗಿಯೂ ನಿಮ್ಮ ಬೇಡಿಕೆಗಳು ಏನೇ ಇದ್ರು ಇನ್ನೂ ಏನು ಹೇಳಿಲ್ಲ ಸ್ವಾಮೀಜಿ. ನಾನು ಕೇಳ್ತಾ ಇದ್ದೆ, ಏನು ಬೇಡಿಕೆನೇ ಹೇಳಿಲ್ಲ ಅವರು. ಇಲ್ಲ, ನಾನು ಸಮಾಜ ಕಟ್ಟಬೇಕು, ನಾನು ಎಲ್ಲರೂ ಕೂಡ ಸೇರಿಸಿ ಮಾಡ್ತಾ ಇದ್ದೀನಿ, ನನ್ನ ದುಡ್ಡನ್ನು ಕೂಡ ಕೊಟ್ಟಿದ್ದೀನಿ, ನಾನು ನನ್ನ ಆಸ್ತಿಯನ್ನು ಕೂಡ ಮಾರಿ ಈ ಒಂದು ಟ್ರಸ್ಟ್ಗೆ ಕೊಟ್ಟಿದ್ದೇನೆ ಅಂತ ಹೇಳಿ ಅವರೇ ಬೇರೆ ವಿಶೇಷ ಬೇಡಿಕೆ ಇನ್ನೂ ಹೇಳಿಲ್ಲ. ಬಹುಶಃ ಅವ್ರ ನಂತರ ಹೇಳ್ತಾರೆ. ಅದು ಏನೇ ಇರಲಿ, ಆ ಎಲ್ಲ ಬೇಡಿಕೆಗಳಿಗೆ ಸೂಕ್ತವಾಗಿ ಸ್ಪಂದಿಸ್ತಕ್ಕಂಥ ಜವಾಬ್ದಾರಿಯನ್ನ ನಾನು ಕೂಡ ವಹಿಸ್ಕೊಳ್ತೀನಿ ಈ ಸಂದರ್ಭದಲ್ಲಿ ಅಂತ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಎಸ್.ಕೆ. ಪಾಟೀಲ್ ಸಾಹೇಬ್ ಇದ್ದಾರೆ, AR Sudarshan ಅವರು ಕೂಡ ನಿಮ್ಮ ಸಮಾಜದವರೇ ಮತ್ತು ಒಳ್ಳೆಯ ಒಂದು ಹೆಸರಿರುವಂತ ಒಬ್ಬ ರಾಜಕಾರಣಿ, ಒಬ್ಬ ನಾಯಕರಾಗಿದ್ದಾರೆ. ಅವ್ರ ಬಗ್ಗೆ ಎಲ್ಲರಿಗೂ ಗೌರವ ಇದೆ. ಹಾಗೆ ನಾವೆಲ್ಲ ಸೇರಿ ಇವತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗ್ತೀವಿ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ನನಗೆ ಯಾಕಂದ್ರೆ ಅವ್ರನ್ನ ಸ್ವಾಮಿ ನನಗೊಂಥರ ಇನ್ನೂ ಒಂದು ಅನ್ನಿಸ್ತಾ ಇದೆ. ಯಾಕಂದ್ರೆ ಅವ್ರನ್ನ ನಾವು ಪುಟ್ಟಸ್ವಾಮಿಯವರು ಅಂತ ನೋಡಿ ಎಷ್ಟೋ ಸಲ ನಾವು ಅವ್ರನ್ನ ನಾವು ಅದು ನನಗೆ ಅವ್ರು ಸ್ವಾಮೀಜಿಯಾಗಿ ದೀಕ್ಷೆ ತಗೊಂಡು ನನಗೆ ಒಂದು ಆಶ್ಚರ್ಯ ಆಗುತ್ತೆ, ಏನಪ್ಪ ಇದು, ಯಾಕೆ ಈ ಥರ ಮಾಡಿದ್ರು ನನಗೆ ಅನ್ಸ್ಬಿಡ್ತು. ಆದ್ರೆ ಈಗ ನನಗೆ ಅರ್ಥ ಆಗ್ತದೆ ಯಾಕೆ ಮಾಡಿದ್ರು ಅಂತ. ಇಲ್ಲಿ ಬಂದ್ಮೇಲೆ ನನಗೆ 100ಕ್ಕೆ 100 ಅರ್ಥ ಆಯ್ತು ಅವ್ರು ಯಾಕೆ ಸ್ವಾಮೀಜಿಗಳು ಆದ್ರು ಅಂತ. ಒಳ್ಳೆಯ ತೀರ್ಮಾನ ತಗೊಂಡವರು ಇವತ್ತೆಲ್ಲವನ್ನೂ ಕೂಡ ಬಿಟ್ಟು, ಒಬ್ಬ ವ್ಯಕ್ತಿ ಅನೇಕ ಜನ ನಾವು ಬರುತ್ತೀವಿ, ಇರ್ತೀವಿ, ಏನೋ ಮಾಡ್ತೀವಿ, ಸಾಯ್ತೀವಿ, ಹೊರಟೋಗ್ತೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಅವರಿಗೆ ನಾನು ಒಂದು ಶಾಶ್ವತವಾದಂತ ಒಂದು ಕೆಲಸವನ್ನ ಮಾಡಿ ಹೋಗ್ಬೇಕು. ಅವರು ವಿಧಾನ ಪರಿಷತ್ ಸದಸ್ಯರಾಗಿ, ಮಂತ್ರಿಯಾಗಿ ಮತ್ತೆ ಹೋಗ್ಬಿಟ್ಟಿದ್ರೆ ಅಲ್ಲಿಗೆ ಮುಗ್ದೋಗಿರೋದು. ಯಾರೋ ಆಮೇಲೆ ಹೌದಪ್ಪ ಮಾಜಿ ಸಚಿವರು ಪುಟ್ಟಸ್ವಾಮಿ ಅಂತ ಹೇಳೋರು. ಆದ್ರೆ ಅವ್ರು ಇವತ್ತೇನ್ ಮಾಡಿದರೆ, ಈ ಕೆಲಸ ಏನ್ ಮಾಡಿದರೆ, ಇದು ಶಾಶ್ವತವಾಗಿ ಉಳಿಯುವಂತ ಒಂದು ಕೆಲಸ ಮಾಡಿದರೆ, ಇದು ಅವರ ಒಂದು ದಾರ್ಶನಿಕತೆಗೆ ತೋರಿಸ್ತಕ್ಕಂಥ ಒಂದು ಸಂಕೇತ ಇದು. ಅಂದ್ರೆ ಅವರಲ್ಲಿ ಇರುವಂತ ಒಂದು ದೂರದೃಷ್ಟಿ, ಒಂದು ತ್ಯಾಗ ಮನೋಭಾವ ಮತ್ತು ಒಂದು ಸಾಧನೆ ಮಾಡುವಂತ ಒಂದು ಇಚ್ಛಾಶಕ್ತಿ, ಅದೆಲ್ಲ ಕೂಡಿ ಇವತ್ತು ಬಂದಿರತಕ್ಕಂಥದ್ದು. ಆದ್ರಿಂದ ಖಂಡಿತವಾಗಿಯೂ ಅವರ ಒಂದು ಏನು ಜೀವನ ಚರಿತ್ರೆ ಖಂಡಿತ ಇದು ಹೊಸ ದಿಕ್ಕಿಗೆ ತಗೊಂಡು ಹೋಗಿದೆ. ಅವರ ಒಂದು ಬದುಕು ಒಂದು ಹೊಸ ದಿಕ್ಕಿಗೆ ತೆಗೆದುಕೊಂಡು ಹೋಗಿ ಇವತ್ತು ಅವರೊಬ್ಬರಿಗಲ್ಲ, ಇಡೀ ಸಮಾಜಕ್ಕೆ ಅನುಕೂಲ ಆಗುವಂತ ರೀತಿಯಲ್ಲಿ ಮಾಡಿದ್ದಾರೆ. ಅದನ್ನ ಇನ್ನೂ ಹೆಚ್ಚಿನ ಶಕ್ತಿ ಆ ಭಗವಂತ ಅವರಿಗೆ ನೀಡಲಿ. ಮತ್ತು ನಾವೆಲ್ಲ ಮತ್ತೊಮ್ಮೆ ಹೇಳ್ತೀನಿ, ನಾವು ನಿಮ್ಮ ಜೊತೆಲಿ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಇನ್ನೇನೇನು ಮಾಡೋಕೆ ಸಾಧ್ಯ ಆಗುತ್ತೆ, ಯಾಕಂದ್ರೆ ನಿಮ್ಮ ಸಣ್ಣ ಸಮಾಜ ಯಾವಾಗಲೂ ಕೂಡ ಸರ್ಕಾರದ ಒಂದು ಕೆಲಸ ದೊಡ್ಡ ಸಮಾಜದವ್ರಿಗೆ ಸಹಾಯ ಮಾಡೋದಲ್ಲ, ದೊಡ್ಡ ಸಮಾಜದವ್ರಿಗೆ ಏನು ಸಹಾಯ ಬೇಕಾಗಿಲ್ಲ. ನೀವು ಸಹಾಯ ಮಾಡದಿದ್ರು ಕೂಡ ಅವರು ಸಹಾಯ ಮಾಡಿಸ್ಕೊಂಡು ಹೋಗ್ಬಿಡ್ತಾರೆ, ಯಾಕಂದ್ರೆ ಅವ್ರಿಗೆ ಶಕ್ತಿ ಇದೆ.
ಆದರೆ ಯಾರು ಸಂಖ್ಯೆಯಲ್ಲಿ ಕಮ್ಮಿ ಇದ್ದಾರೆ, ಯಾರು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದೆ ಇದ್ದಾರೆ, ಅಂಥವ್ರಿಗೆ ಸರ್ಕಾರ ಮುಂದೆ ಬಂದು ಸಹಾಯ ಮಾಡಬೇಕು. ಸರ್ಕಾರಗಳ ಜವಾಬ್ದಾರಿ ತಗೊಂಡು, ಹೌದಪ್ಪ, ಏನ್ ಬೇಕು ನಿಮಗೆ, ನಮ್ಮ ಕೈಲಿ ಏನ್ ಮಾಡಕ್ ಸಾಧ್ಯ, ನೀವು ಕೇಳೋದಕ್ಕಿಂತ ಹೆಚ್ಚಾಗಿ ನಾವು ನಿಮ್ಗೆ ಏನ್ ಬೇಕು ಅಂತ ಕೇಳಿ ನಿಮ್ಗೆ ಮಾಡಿಸುವಂತ ಕೆಲಸ ಆಗ್ತಕ್ಕಂಥದ್ದಕ್ಕೆ ನಾವು ಒಂದು ಹೆಜ್ಜೆ ಮುಂದೆ ಇರಬೇಕು. ಆ ಒಂದು ರೀತಿಯಾಗಿ ನಾವು ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಗಾಣಿಗ ಸಮಾಜದ ಬೆಳವಣಿಗೆ, ಏಳಿಗೆ, ಅಭಿವೃದ್ಧಿ ಇನ್ನೂ ಹೆಚ್ಚಿನ ರೀತಿಯಾಗಿ ಆಗ್ತಕ್ಕಂಥದ್ದಕ್ಕೆ ಈ ಕಾರ್ಯಕ್ರಮ ನಾಂದಿ ಹಾಡಿದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.